ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ನನ್ನ ವಿಡಿಯೋ ಈಗ ಆಲ್ರೆಡಿ ತಮ್ನೇಲಲ್ಲಿ ಹಾಕಿದ್ದೀನಿ, ಯಾವುದ್ರ ಬಗ್ಗೆ ನಾನು ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ ಅಂತ. ಇಷ್ಟು ದಿನ ಬಂದು ನಾನು ಗೋಲ್ಡ್ ಜ್ಯುವೆಲ್ಸ್ ಬಗ್ಗೆ ಹಾಕ್ತಾಯಿದ್ದೆ. ಬಟ್ ಇವಾಗ ಟ್ರೆಂಡ್ ಕೂಡ ಚೇಂಜ್ ಆಗಿದೆ. ಗೋಲ್ಡ್ ಬಿಟ್ಟು ಜನ ಎಲ್ಲ ಇವಾಗ ಸಿಲ್ವರ್ ಕಡೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ನನ್ನ ಹತ್ರ ಒಂದಷ್ಟು ಕಲೆಕ್ಷನ್ಸ್ ಇತ್ತು, ಜಾಸ್ತಿನೇ ಕಲೆಕ್ಷನ್ಸ್ ಇತ್ತು. ಅದನ್ನು ನಿಮಗೂ ತೋರಿಸೋಣ, ಏನಾದರೂ ಹೆಲ್ಪ್ಫುಲ್ ಆಗ್ಬೋದು ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ನೂ ಕೂಡ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ನಾನು ಸಿಲ್ವರ್ ಜ್ಯುವೆಲ್ಸ್ನ ಅದ್ರ ಬಗ್ಗೆ ಡಿಸೈನ್ಸು ಎಷ್ಟಿದೆ, ಅದ್ರ ಬಗ್ಗೆ ಡೀಟೇಲ್ಸ್ನ ನಾನು ವಿಡಿಯೋನಲ್ಲಿ ಹೇಳ್ತೀನಿ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯ ತನಕ ವಿಡಿಯೋನ ನೋಡಿ. ತುಂಬ ಒಳ್ಳೆ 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 ಕಲೆಕ್ಷನ್ಸ್ ಇದೆ. ನಿಮಗೆ ನಿಜವಾಗ್ಲೂ ಶಾಕ್ ಆಗ್ಬೋದು, ಇದು ಸಿಲ್ವರಾ ಅಥವಾ ಗೋಲ್ಡಾ ಅಂತ. ಆ ಥರ ಡಿಸೈನ್ಸ್ಗಳು ಇವಾಗ ನಾನು ನಿಮ್ಮ ಹತ್ರ ನಿಮಗೆ ಶೋ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋನ ನೋಡಿ. ಇವಾಗ ಆಲ್ಮೋಸ್ಟ್ ಟ್ರೆಂಡಿಂಗಲ್ಲಿರೋದು ಸಿಲ್ವರ್ ಜ್ಯುವೆಲ್ಸು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಕೆಲವ್ರಿಗೆ ಹೆಂಗೆ ತೊಗೊಳ್ಳೋದು, ಎಲ್ಲಿ ತೊಗೊಳ್ಳೋದು, ಹೇಗೆ ಅದನ್ನು ಮಾಡಿಸ್ಕೊಳ್ಳೋದು, ಅದು what is that finishing ಚೆನ್ನಾಗಿರುತ್ತಾ, ಆ ಥರದ್ದೆಲ್ಲ ಸಾಕಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಸೊ ನಾನು ಆ ಕನ್ಫ್ಯೂಷನ್ಸ್ನೆಲ್ಲ ಈ ವಿಡಿಯೋಲಿ ಕ್ಲಾರಿಟಿನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಒಂದು ಪೇಜಿಂದ ಒಂದಷ್ಟು ಸಾಕಷ್ಟು ಡಿಸೈನ್ಸ್ನ ನಾನಿಲ್ಲಿ ಹಾಕಿದ್ದೀನಿ. ನಿಮ್ಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅವ್ರದ್ದು ನಂಬರು ಮತ್ತು ಅವ್ರದ್ದು ಪೇಜನ್ನು ನಿಮಗೆ ಕಳಿಸ್ಕೊಡ್ತೀನಿ. ಮತ್ತು ನಿಮ್ಗೆ ಯಾವುದಾದ್ರೂ ಡಿಸೈನ್ಸ್ ಇಷ್ಟ ಆಯಿತು ಅಂದರೂ ಕೂಡ ನೀವು ಸ್ಕ್ರೀನ್ಶಾಟ್ ಮಾಡಿಕೊಂಡು ಅವ್ರಿಗೆ ಕಳಿಸಿದ್ರೆ ಅದನ್ನು ನಿಮಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸು ಕೂಡ ಮಾಡಿಕೊಡ್ತಾರೆ. ನೀವು ಇದೇ ಡಿಸೈನ್ನ ಪ್ರಿಫರ್ ಮಾಡಿದ್ರೆ ಅದನ್ನು ಕೂಡ ನಿಮಗೆ ಕೊರಿಯರ್ ಕೂಡ ಮಾಡಿಕೊಡ್ತಾರೆ. ಮತ್ತು ಇಲ್ಲಿ ನಾನು ಹಾಕಿರೋವಂಥ what is that jewels ಎಲ್ಲದಕ್ಕೂ ಗ್ರಾಮ್ ಮತ್ತು ಪ್ರೈಸ್ ಎರಡನ್ನೂ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ನಿಮಗೆ ಅದಿನ್ನೂ ಈಸಿ ಆಗ್ಬೋದು. ನಿಮ್ಮದು ಬಜೆಟ್ಟು ಕ್ಯಾಲ್ಕುಲೇಷನ್ ಆ ಥರದ್ದೆಲ್ಲ ನೋಡಿಕೊಂಡು ನೀವು ಮಾಡ್ಬೋದು. ಇವಾಗ ಸಿಲ್ವರ್ ಜ್ಯುವೆಲ್ಸು ತುಂಬಾ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಯಾಕಂದರೆ ಗೋಲ್ಡ್ ರೇಟು ತುಂಬ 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 ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಸೊ ಹಾಗಾಗಿ ತೊಗೊಳಕ್ಕಾಗಲ್ಲ ಆ ಥರ ಇರೋರು ಈ ಥರ ಏನದು ಸಿಲ್ವರ್ ಜ್ಯುವೆಲ್ಸ್ನ ನೀವು ಪರ್ಚೇಸ್ ಮಾಡ್ಬೋದು. ಇವಾಗ ನೀವು ನೋಡ್ತಾ ಇರ್ಬೋದು, ಸಿಲ್ವರ್ ಜ್ಯುವೆಲ್ಸ್ಗೂ ಗೋಲ್ಡ್ ಜ್ಯುವೆಲ್ಸ್ಗೂ ಏನು ಡಿಫ್ರೆನ್ಸೇ ಇಲ್ಲ. ಆ ಥರ ಇವಾಗ ಕಸ್ಟಮೈಸ್ ಮಾಡಿಕೊಡ್ತಾ ಇದ್ದಾರೆ.
ಬಟ್ ಇನ್ನೊಂದೇನಪ್ಪ ಅಂದರೆ ಸಾಕಷ್ಟು ಡೌಟ್ಸ್ ಇರುತ್ತೆ. ಇವಾಗ ನಾವು ತಗೋಬಿಡ್ತೀವಿ, ಆಮೇಲೆ ರೀಪ್ಲೇಸ್ ಮಾಡುವಾಗ ನಮಗೆ ರೀಪ್ಲೇಸ್ ಮಾಡಿ ನಮ್ಗೆ ಅದೇ ಗ್ರಾಮಿಗೆ ಕೊಡ್ತಾರಾ ಅಂತ. ಬಟ್ ಇವತ್ತು ಹೇಳ್ತಾರೆ ನಮಗೆ ತಗೊಳ್ಳುವಾಗ, ನೀವು ಕೊಡುವಾಗ ನಾವು ಅದೇ ರೇಟಿಗೆ ತೊಗೋತೀವಿ, ಅದೇ ಗ್ರಾಮಿಗೆ ತೊಗೋತೀವಿ ಅಂತ. ಬಟ್ ಆ ಥರ ಆಗಲ್ಲ ನನ್ನ ಪ್ರಕಾರ. ಆ ಥರ ಅವ್ರು ಯಾರೂ ತೊಗೊಳಲ್ಲ. ಇವಾಗ ನಮ್ಮದೇ ಬೆಳ್ಳಿ ಇರುತ್ತೆ, ಆ ಬೆಳ್ಳಿನ ತೊಗೊಂಡೋಗಿ ನಾವು 2000 3000 ಕೊಟ್ಟು ತೊಗೊಂಡಿರ್ತೀವಿ ಕಾಲು ಚೈನ್ ಅದೆಲ್ಲನೂ. ಅದನ್ನು ತೊಗೊಂಡೋಗಿ ನಾವು ರೀಪ್ಲೇಸ್ ಮಾಡಬೇಕಾದ್ರೆ ಅವ್ರೇನು ಹೇಳ್ತಾರೆ, ಇದು ಬರೀ 1000ಕ್ಕೆ ಹಾಕ್ಕೋತೀವಿ, 500ಕ್ಕೆ ಹಾಕ್ಕೋತೀವಿ ಅಂತ ಹೇಳ್ತಾರೆ. ನಮಗೆ ಕೊಡುವಾಗ ಏನು ಹೇಳಿರ್ತಾರೆ, ನಿಮ್ದು ಅವತ್ತಿನ ರೇಟಿಗೆ ತೊಗೋತೀವಿ ಅಂತ ಹೇಳಿರ್ತಾರೆ. ಬಟ್ ನನ್ನ ಪ್ರಕಾರ ನಾವು ಎಷ್ಟಕ್ಕೆ ತೊಗೊಂಡಿರ್ತೀವಿ ಅಷ್ಟಕ್ಕೆ ಕೊಡ್ತಾರೆ ಅನ್ನೋದು ನನಗೆ ನಂಬಿಕೆ ಇಲ್ಲ. ಸೊ ನನ್ನ ಒಂದು ಸಜೆಷನ್ ಏನು ಅಂತ ಹೇಳಿದ್ರೆ, ಇವಾಗ ನೀವು ಈ ಸಿಲ್ವರ್ ಜ್ಯುವೆಲ್ಸ್ನ ನೀವು ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅದನ್ನು ಫ್ಯೂಚರಿಗೆ ಅಂತ ಪರ್ಚೇಸ್ ಮಾಡ್ಕೊಳ್ಳಿ. ರಿಪ್ಲೇಸ್ ಮಾಡ್ತೀನಿ ಅನ್ನೋದಕ್ಕೋಸ್ಕರ ಪರ್ಚೇಸ್ ಮಾಡಬೇಡಿ. ಸೊ ಯಾಕಂತಂದರೆ ಇವಾಗ ಚಿನ್ನ ತುಂಬ ಜಾಸ್ತಿ ಆಗ್ತಾ ಇರೋದ್ರಿಂದ ನಾವು ಅದನ್ನು ತೊಗೊಳಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಥರ ಸಿಲ್ವರ್ ಜ್ಯುವೆಲ್ಸ್ನ ನಾವು ತೊಗೊಂಡ್ರೆ, ನಾವು ಗೋಲ್ಡ್ ಹಾಕ್ಕೊಂಡು ಸಿಲ್ವರ್ ಹಾಕ್ಕೊಂಡ್ರೂ ಅದು ಗೋಲ್ಡ್ ಥರನೇ ನಮಗೆ ರಿಫ್ಲೆಕ್ಟ್ ಆಗುತ್ತೆ. ಸೊ ಹಾಗಾಗಿ ರಿಪ್ಲೇಸ್ ಪರ್ಪಸ್ಸಿಗೋಸ್ಕರ ನೀವು ತಗೋಬೇಡಿ, ಫ್ಯೂಚರಿಗೋಸ್ಕರ ತೆಗೆದಿಟ್ಕೊಳ್ಳಿ. ಮತ್ತು ಇಲ್ಲಿ ನಿಮ್ಗೆ ಯಾವುದಾದ್ರೂ ಇಮೇಜಸ್ಗಳು ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿ, ನಾನು ನಿಮಗೆ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ನನಗೆ ನಂಬರ್ಗೋಸ್ಕರ. ನಾನು ಅವ್ರ ನಂಬರ್ನ ನಾನು ನಿಮಗೆ ಕೊಡ್ತೀನಿ. ನೀವು ಅವಾಗ ಅವ್ರಿಗೆ ಸ್ಕ್ರೀನ್ಶಾಟ್ ಮಾಡಿ ಕಳಿಸಿದ್ರೆ ಈ ಥರ ಡಿಸೈನ್ ಬೇಕು ಅಂತ ನಿಮಗೆ ಅವ್ರು ಯಾವ ಯಾವ ಥರ ಕ್ಲಾರಿಟೀಸ್ ಬೇಕೋ ಅದನ್ನು ನಿಮಗೆ ಕೊಡ್ತಾರೆ. ಮತ್ತು ನಿಮ್ಗೆ ಇನ್ನೂ ಜಾಸ್ತಿ ಸಿಲ್ವರ್ ಜ್ಯುವೆಲ್ಸ್ ಬಗ್ಗೆ ಯಾವ್ದಾದ್ರು ಸ್ಟಡ್ಸ್ ಆಗಿರ್ಬೋದು, ಬೇರೆ ಬೇರೆ ಥರ ಬಳೆಗಳಾಗಿರ್ಬೋದು, ಆ ಥರದ್ದೆಲ್ಲ ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಸ್ಟಡ್ಸ್ಗಳು ತುಂಬ ಚೆನ್ನಾಗಿರುವಂಥ ಸ್ಟಡ್ಸ್ಗಳು 2000, 3000, 1500ಕ್ಕೆಲ್ಲ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಮ್ಮ ಹತ್ರ ಗೋಲ್ಡ್ ಇದೆ ಆ ಥರದ್ದೆಲ್ಲ, ಅದೇ ಥರ ಸೇಮ್ ಟು ಸೇಮ್ ಇವರು ಸಿಲ್ವರಲ್ಲಿ ಮಾಡಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಕೂಡ ನಿಮಗೆ ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಮತ್ತು ಇಲ್ಲಿ ಸಾಕಷ್ಟು ಡಿಸೈನ್ಗಳಿದೆ. I hope ನಿಮಗೆ ಇಷ್ಟ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇವಾಗ ಗೋಲ್ಡ್ ಹಾಕೊಳ್ಳೋರ್ಗು ಸಿಲ್ವರ್ ಹಾಕೊಳ್ಳೋರ್ಗು ಆರ್ಟಿಫಿಷಿಯಲ್ಸ್ ಹಾಕೊಳ್ಳೋರ್ಗು ಡಿಫ್ರೆನ್ಸೇ ಇಲ್ಲ. ಈಗ ನಾವು ಗೋಲ್ಡ್ ಹಾಕೋತೀವಿ, ಬಟ್ ಇವಾಗ ಹೆಂಗಾಗಿದೆ ಅಂದರೆ ನಮ್ಮ ಫ್ಯೂಚರಿಗೋಸ್ಕರ, ನಮ್ಮದು ಮುಂದಕ್ಕೆ ನಮ್ಮ ಕಷ್ಟಕ್ಕಾಗುತ್ತೆ ಅಂತ ನಾವು ಗೋಲ್ಡ್ ಮಾಡಬೇಕು. ಈಗ ಫ್ಯಾಷನಾಗಿ ಜನಕ್ಕೆ ಶೋ ಆಫ್ ಮಾಡ್ತೀವಿ ಅಂತ ಇವಾಗ ಗೋಲ್ಡ್ ಹಾಕೊಳ್ಳೋಕ್ಕೆ ಆಗಲ್ಲ. ಯಾಕಂದರೆ ಆ ಥರ ಆರ್ಟಿಫಿಷಿಯಲ್ಸ್ಗಳು ಸಿಲ್ವರ್ ಜ್ಯುವೆಲ್ಸ್ಗಳು ಬಂದಿದೆ. ಈಗ ನಾವು ಗೋಲ್ಡ್ ಹಾಕ್ಕೊಂಡು ಹೋದ್ರೂ ಅದು ಗೋಲ್ಡಾ ಅಲ್ವಾ ಅಂತ ರೆಕಗ್ನೈಸೇ ಮಾಡಲ್ಲ ಇವಾಗ ಜನಗಳು. ಏನು ಅಯ್ಯೋ ಅದು ಆರ್ಟಿಫಿಷಿಯಲ್ ಇರ್ಬೋದು, ಸಿಲ್ವರ್ ಇರ್ಬೋದು, ಆ ಥರ ಮೈಂಡ್ಸೆಟ್ ಬಂದುಬಿಟ್ಟಿದೆ. ಬಟ್ ನಮ್ಮ ಸ್ಯಾಟಿಸ್ಫ್ಯಾಕ್ಷನಿಗೆ ಮತ್ತು ನಮ್ಮ ಒಂದು ಫ್ಯೂಚರಿಗೆ, ನಮ್ಮ ಕಷ್ಟಕ್ಕೆ ಆಗಲಿ ಅಂತ ನಾವು ಗೋಲ್ಡನ್ನ ಸೇವಿಂಗ್ಸ್ ಮಾಡ್ಕೋಬೇಕು ಅಷ್ಟೇ. ಇವಾಗ ಜನಕ್ಕೆ ಶೋ ಆಫ್ ಮಾಡೋ ಅಂಥ ಪರಿಸ್ಥಿತಿ ಹೊಟ್ಟೋಗಿದೆ ಇವಾಗ. ಅವಾಗೆಲ್ಲ ಇತ್ತಲ್ವ, ನಾವೀಗ ಓ ನಾವು ಇಷ್ಟು ಚಿನ್ನ ಹಾಕ್ಕೊಂಡೋದ್ರೆ ಜನ ನಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ, ಓ ತುಂಬ ಚೆನ್ನಾಗಿದೆ ಅಂತಾರೆ. ಬಟ್ ಇವಾಗ ಯಾವ ರೆಕಗ್ನೈಸು ಮಾಡಲ್ಲ ಗೈಸ್. ಏನು ಅಂತ ಹೇಳಿದ್ರೆ, ಹಾಕಿದ್ದಾರಾ, ಇದು ನಿಜವಾಗ್ಲೂ ಗೋಲ್ಡಾ, ಇದು ನಿಜವಾಗ್ಲೂ ನಾವು ಗೋಲ್ಡ್ ಹಾಕ್ಕೊಂಡಿದ್ರು ನಿಜವಾಗ್ಲೂ ಗೋಲ್ಡಾ ಅಂತ ಪ್ರಶ್ನೆ ಮಾಡ್ತಾರೆ. ಅವಾಗ ತುಂಬಾ ಡಿಸಪಾಯಿಂಟ್ ಆಗುತ್ತೆ ಗೋಲ್ಡ್ ಹಾಕಿರೋರಿಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸಿಚುಯೇಷನ್ನು ಮತ್ತು ಜನ್ರೇಷನ್ ಹಂಗಾಗಿದೆ. ಸೊ ಏನು ಅಂದರೆ ನಮ್ಮ ಫ್ಯೂಚರಿಗೋಸ್ಕರ ನಾವು ಗೋಲ್ಡ್ ಹಾಕ್ಕೋಬೇಕು, ಶೋ ಆಫ್ಗೋಸ್ಕರ ಗೋಲ್ಡ್ ಹಾಕ್ಕೊಳ್ಳೋಕ್ಕೆ ಆಗಲ್ಲ ಇನ್ಮೇಲೆ. ಬೇಕು ಅಂತ ಹೇಳಿದ್ರೆ ನೀವು ಗೋಲ್ಡಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು. ಗೋಲ್ಡಲ್ಲಿ ಮಾಡೋಕ್ಕಾಗಲ್ಲ ಅನ್ನೋರು ಸಿಲ್ವರ್ ನ ಪರ್ಚೇಸ್ ಮಾಡ್ಬೋದು. ಮತ್ತು ನನಗೂ ಸಾಕಷ್ಟು ಜನ ಕೇಳಿದ್ರು, ನೀವು ಯಾವುದು ಪರ್ಚೇಸ್ ಮಾಡಿಲ್ವಾ, ಅದು ಯಾವುದಾದ್ರೂ ಇದ್ದರೆ ವೀಡಿಯೋ ಮಾಡಿ ಅಂತ. ಸೀರಿಯಸ್ಸಾಗಿ ನಾನು ಯಾವುದು ಪರ್ಚೇಸ್ ಮಾಡಿಲ್ಲ ಸಿಲ್ವರಲ್ಲಿ. ಮಾಡಬೇಕು ಅಂತ ತುಂಬಾ ಅಂದ್ಕೊಂಡಿದ್ದೀನಿ. ಇದೇ ವಿಡಿಯೋನಲ್ಲಿ ಫಸ್ಟ್ ಹೋಯ್ತಲ್ಲ, ಆ ಡಿಸೈನ್ನ ನಾನು ಪ್ರಿಫರ್ ಮಾಡಿ ನಂಗೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿ ತೊಗೊಳ್ಳೋಣ ಅಂತ ಇದ್ದೆ. ಬಟ್ ಅದೇನೋ ಮೈಂಡ್ಸೆಟ್ಟು ನನಗೆ ಗೋಲ್ಡಲ್ಲೇ ಸ್ಟಿಕ್ ಆನ್ ಆಗಿಬಿಟ್ಟಿದ್ದೀನಿ, ಬೇರೆದಕ್ಕೆ ಯಾಕೆ ಹಾಕಬೇಕು ದುಡ್ಡು, ಆ ಥರ ಮೈಂಡ್ಸೆಟ್ ಇತ್ತು. ಬಟ್ ಇವಾಗ ಇದ್ರದ್ದು ಡಿಫ್ರೆನ್ಸು ನನಗೆ ಗೋಲ್ಡು ಮತ್ತು ಸಿಲ್ವರ್ಗೆ ಡಿಫ್ರೆನ್ಸೇ ಐಡೆಂಟಿಫೈ ಮಾಡೋಕ್ಕಾಗದಿರುವಾಗ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಏನಾದರೂ ತೊಗೊಂಡ್ರೆ ನಿಮ್ಮ ಹತ್ರ ಕೂಡ ನಾನು ಶೇರ್ ಮಾಡ್ತೀನಿ. ಇನ್ನು ಡಿಫ್ರೆಂಟ್ ಟೈಪ್ಸ್ ಆಫ್ ಸಿಲ್ವರ್ ಜ್ಯುವೆಲ್ಸ್ಗಳಿದೆ. ನಿಮ್ಗೆ ಏನಾದರೂ ಬೇಕು ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ತಕ್ಷಣ ನಿಮಗೆ ಮಾಡಿ ಆ ವಿಡಿಯೋನ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಯಾವುದೇ ರೀತಿಯಾದ ಕ್ಲಾರಿಫಿಕೇಷನ್ ಬೇಕು ಅಂದರೆ ನಾನು ನಿಮಗೆ ಆ ಕ್ಲಾರಿಫಿಕೇಷನ್ನ ಕೊಡ್ತೀನಿ. ಮತ್ತು ನಿಮ್ಗೆ ಏನಾದರೂ ಪರ್ಸ್ನಲಾಗಿ ಮೆಸೇಜ್ ಮಾಡಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ID ಕೂಡ ಇದೆ, ವಾಕ್ಯ ಬಿ ಗೌಡ ಅಂತ. ನೀವು ಅಲ್ಲಿ ಹೋಗ್ಬಿಟ್ಟು ನನಗೆ ಮೆಸೇಜ್ ಕೂಡ ಮಾಡ್ಬೋದು ಪರ್ಸ್ನಲಾಗಿ. ಸೊ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಇನ್ನೂ ಸಾಕಷ್ಟು ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ಪ್ಲೀಸ್ ನನಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿದ್ರೆ ನಾನು ಅದೇ ಥರ ವೀಡಿಯೋಸ್ಗಳನ್ನ ಮಾಡ್ತೀನಿ. ಇವಾಗ ಇದೇ ಥರ ವೀಡಿಯೋಸ್ಗಳು, ಜ್ಯುವೆಲ್ಸ್ಗಳು ಪಂಚಲೋಹದಲ್ಲಿ ಮಾಡಿನೂ ಕೂಡ ಬಿಡ್ತಾಯಿದ್ದಾರೆ. ಅದನ್ನು ಕೂಡ ನಿಜವಾಗ್ಲೂ ಡಿಫ್ರೆನ್ಸೇ ಗೊತ್ತಾಗ್ತಾ ಇಲ್ಲ, ಇದು ಪಂಚಲೋಹನ ಅಥವಾ ಸಿಲ್ವರ್ ಅಥವಾ ಗೋಲ್ಡಾ ಅಂತ. ಸೀರಿಯಸ್ ಆಗಿ ನನಗೆ ಒಂದೊಂದು ಸಲ ಶಾಕ್ ಆಗುತ್ತೆ, ನಾವು ಇಷ್ಟು ಚಿನ್ನ ಮಾಡಿಸಿಟ್ಕೊಂಡು ಚಿನ್ನಕ್ಕೂ ಸಿಲ್ವರ್ ಹಾಕೋರಿಗೂ ಡಿಫ್ರೆನ್ಸೇ ಇಲ್ವಲ್ಲ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಚಿನ್ನದ ರೇಟು ಅದೇ ಥರ ಮೇಲೆ ಹೋಗ್ಬಿಟ್ಟಿದೆ. ಈಗ ಮಿಡಲ್ ಕ್ಲಾಸ್ ಅವರು ಯಾರು ಪಾಪ ಗೋಲ್ಡ್ನ ಪರ್ಚೇಸ್ ಮಾಡೋಕ್ಕಾಗಲಿ ತೊಗೊಳಕ್ಕಾಗಲಿ, ಈಗೇನು ಸಾಲ ಮಾಡಿ ಮಾಡಲೇಬೇಕು, ಮದುವೆ ಎಲ್ಲ ಮಾಡೋರು ಮಾಡಲೇಬೇಕು. ಸೊ ಹಾಗಾಗಿ ಅಂಥವ್ರು ತೊಗೊಳ್ಳೇಬೇಕು. ಈಗ ನಮ್ಮದೆಲ್ಲ ಆಗಿದೆ, ಈಗ ಹೊಸ್ದಾಗಿ ತೊಗೋಬೇಕು ಅಂದಾಗ ಅಷ್ಟು ಕೊಟ್ಟು ತೊಗೊಳಕ್ಕಾಗಲ್ಲ ಅಂದಾಗ ಈ ಥರ ಸಿಲ್ವರ್ ಜ್ಯುವೆಲ್ಸ್ನ ಹಾಕ್ಕೊಂಡು ನಮ್ಮ ಆಸೆನ ತೀರಿಸ್ಕೋಬೇಕು. ಈ ಪಂಚಲೋಹದಲ್ಲೂ ಕೂಡ ಅದೇ ಥರ ಜ್ಯುವೆಲ್ಸ್ ಇದೆ, ಅದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದೇ ಥರ ವೀಡಿಯೋಸ್ಗಳನ್ನ ನಾನು ಮಾಡ್ತೀನಿ. ಮತ್ತು ಹೇಳಿದ್ನಲ್ಲ, ಸಿಲ್ವರ್ ಇಯರಿಂಗ್ಸ್ಗಳು, ಸ್ಟಡ್ಸ್ಗಳು ಸಾಕಷ್ಟಿದೆ. ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತ ನೆಕ್ಸ್ಟ್ ವೀಡಿಯೋನ ಅದನ್ನೇ ನಿಮಗೆ ಮಾಡಿ ಕಳಿಸ್ತೀನಿ. ಮತ್ತು ಇಲ್ಲಿ ನಾನು ಎಷ್ಟು ಜ್ಯುವೆಲ್ಸ್ಗಳನ್ನ ಹಾಕಿದ್ದೀನಿ. ಅಷ್ಟು ಜ್ಯುವೆಲ್ಸ್ದು ಗ್ರಾಮ್ ಮತ್ತು ರೇಟು ಇಲ್ಲಿ ಮೆನ್ಷನ್ ಆಗಿದೆ. ಸೊ ಹಾಗಾಗಿ ನಿಮ್ಗೆ ಈಸಿ ಆಗುತ್ತೆ. ನಿಮ್ಮ ಬಜೆಟ್ ಎಷ್ಟಿದೆ, ಯಾವ್ದು ತೊಗೋಬೋದು, ಯಾವುದು ನನ್ನ ರೇಂಜ್ಗೆ ಯಾವ್ದು ಬರುತ್ತೆ, ನನ್ನ ಹತ್ರ ಇರೋ ಅಮೌಂಟಿಗೆ ಯಾವ್ದು ಬರುತ್ತೆ, ಅದೆಲ್ಲ ಯೂಸ್ಫುಲ್ ಆಗಲಿ ಅಂದ್ಬಿಟ್ಟು ಅದರದ್ದು ಗ್ರಾಮು ಮತ್ತು ರೇಟು ಎರಡೂ ಕೂಡ ನಾನಿಲ್ಲಿ ಮೆನ್ಷನ್ ಮಾಡಿ ತೋರಿಸಿದ್ದೀನಿ. ಹೋಪ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಿಮಗೆ ತುಂಬ ಇಷ್ಟ ಆದರೆ ನಂಗೆ ಕಮೆಂಟ್ ಮಾಡಿ, ನಾನು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ. ನಿಜವಾಗ್ಲೂ ಇಲ್ಲಿ ಯಾವುದೇ ಯಾವುದೇ ರೀತಿಯಾದಂಥ ಫೇಕ್ ಇಲ್ಲ, ಮತ್ತು ಯಾವುದೇ ರೀತಿಯಾದ ಪ್ರಮೋಷನ್ ಆ ಥರದ್ದು ಏನೂ ಇಲ್ಲ. ನನಗಿಷ್ಟ ಆಯಿತು, ಬಟ್ ಅವ್ರು ಯಾವ ಫೇಕು ಇಲ್ಲ. ನಿಮ್ಗೆ ಬೇಕು ಅಂತಂದರೆ ಎಕ್ಸಾಕ್ಟ್ ಗ್ರಾಮ್ ಅಥವಾ ಎಕ್ಸಾಕ್ಟ್ ಅಮೌಂಟನ್ನು ನಿಮ್ಮ ಕೈಲಿ ಫೋನ್ಪೇ ಮಾಡಿಸ್ಕೋತಾರೆ. ಆಮೇಲೆ ಎಕ್ಸಾಕ್ಟಾಗಿ 2-3 ಡೇಸಲ್ಲಿ ನಿಮಗೆ ನಿಮ್ಮ ಜ್ಯುವೆಲ್ಸನ್ನ ಡೆಲಿವರಿ ಮಾಡ್ತಾರೆ. ಆಮೇಲೆ ಕೂಡ ನೀವು ಹೋಗಿ ಚೆಕ್ ಮಾಡಿಸ್ಕೋಬೋದು. ಅದೆಲ್ಲದು ಅವರು ರೆಸ್ಪಾನ್ಸಿಬಿಲಿಟಿ ಚೆನ್ನಾಗಿದೆ. ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ please like, share and comment ಮಾಡಿ. Thank you guys.